ಎಲ್ಲರಿಗೂ ಶಾಹಿನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಈ ದಿನ GPSTR TET HSTR ಪರೀಕ್ಷೆಗಳಿಗೆ ಇನ್ನೂ ಯಾರೆಲ್ಲ ಓದಲು ಸ್ಟಾರ್ಟ್ ಮಾಡಿಲ್ಲಲ್ಲ, ಅವ್ರ ಸಲುವಾಗಿ ಒಂದು ಐದು ಟಿಪ್ಸ್ಗಳು. ಅಂದರೆ ಈಗಲೂ ಓದಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರೆ ಎಕ್ಸಾಮನ್ನು ಪಾಸ್ ಮಾಡ್ಬೋದು ಅಂತ ಹೇಳಿ ಒಂದು ಮೋಟಿವೇಶನ್ ವಿಡಿಯೋ ಟೈಪ್ ಇದು. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಸಿಲೆಬಸ್ಸನ್ನು ಓದಿ ತಿಳಿದುಕೊಳ್ಳಿ. ಅಂದರೆ ಎಲ್ಲ ವಿಡಿಯೋದಲ್ಲಿ ನಾನು ಫಸ್ಟ್ ಹೇಳುವುದೇನೆಂದ್ರೆ ಸಿಲೆಬಸ್ಸನ್ನು ಓದಬೇಕು, ಫಸ್ಟ್ ತಿಳ್ಕೊಬೇಕು ಅದನ್ನ. ಮೊದಲು ನಾವು <clears throat> ಮೊದಲು ಏನು ಮಾಡ್ಬೇಕು ರೀ, ಫಸ್ಟ್ ಯಾವ ಎಕ್ಸಾಮನ್ನು ಬರಿತಿರ್ತೀವಲ್ಲ, ಆ ಎಕ್ಸಾಮ್ ಸಂಬಂಧಪಟ್ಟಿರುವಂತಹ ಸಿಲೆಬಸ್ಸನ್ನು ನಾವು ಮೊದಲು ತಿಳ್ಕೊಬೇಕ್ರಿ. ಮೊದಲಿಗೆ ಯಾವ ವಿಷಯ, ಯಾವ ಪಾಠ, ಯಾವ ಟಾಪಿಕ್ ಬರುತ್ತದೆ ಅಂಥೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಅವಾಗ ಓದಕ್ಕೆ ಸ್ಟಾರ್ಟ್ ಮಾಡಬೇಕು. ಒಬ್ರೊಬ್ರು ಇರ್ತಾರೆ, ಸುಮ್ಮನೆ ಓದ್ಕೊತ ಹೋಗ್ತಿರ್ತಾರೆ. ಹಂಗೆ ಮಾಡಬೇಡ್ರಿ. ಸಿಲೆಬಸ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಿಮಗೆ ಒಂದರಿಂದ ಹಿಡಿದು ಎಲ್ಲ ಟಾಪಿಕ್ಗಳನ್ನು ಮತ್ತು ಅದರಲ್ಲಿ ನಿಮಗೆ ಬರುವಂಥ ಟಾಪಿಕನ್ನು ಟಿಕ್ ಮಾಡ್ಕೋತಾ ಹೋಗ್ರಿ. ಇದನ್ನು ಓದಿನ, ನಾನು ಓದಿನ ಅಂಥೇಳಿ. ಮತ್ತು ಉಳಿದಂಥ ಟಾಪಿಕನ್ನು ಓದಕ್ಕೆ ಸ್ಟಾರ್ಟ್ ಮಾಡಿರಿ. ಮತ್ತು ಸಿಲೆಬಸ್ ತೊಗೊಂಡು ಒಂದರಿಂದ ಓದ್ಕೋತ ಕೂಡ್ಬೇಡ್ರಿ. ಫಸ್ಟ್ ಒಂದು ಸಲ ಎಲ್ಲ ಸಿಲೆಬಸ್ ಕ್ಲಿಯರಾಗಿ ಓದ್ಕೋಬೇಕು. ನೋಡಿರಿ, ಒಂದು ದಿನ ಪೂರ ಹೋಗಲಾಕ ಸಿಲೆಬಸ್ಸನ್ನೇ ಫಸ್ಟ್ ತಿಳ್ಕೊಬೇಕ್ರಿ ನಾವು. ಸಿಲೆಬಸ್ ತಿಳ್ಕೊಂಡು ನೀವು ಓದಿದ್ದನ್ನು ಟಾಪಿಕಲ್ಲಿ ಟಿಕ್ ಮಾಡಿರಿ. ಓದ್ಲಾರ್ದಷ್ಟು ಸೈಡಿಗೆ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಿರೋಂಥ ಬುಕ್ಕನ್ನು ಫಸ್ಟ್ ಕಲೆಕ್ಟ್ ಮಾಡಿಕೊಂಡು ಓದಾಕ ಸ್ಟಾರ್ಟ್ ಮಾಡಿರಿ. ನೆಕ್ಸ್ಟ್ ಎರಡನೇ <clears throat> tips ಬಂದುಬಿಟ್ಟು ದಿನಚರಿಯನ್ನು ಸಣ್ಣದಾಗಿ ಮಾಡ್ಕೊಳ್ಬೇಕ್ರಿ. ದಿನಚರಿ ಅಂದ್ರೆ ನಿಮ್ಮದೊಂದು ಟೈಮ್ ಟೇಬಲನ್ನು ಓದೋದು. ಪ್ರತಿದಿನ ಕನಿಷ್ಠ 3ರಿಂದ 4 ಗಂಟೆ ಸಮಯವನ್ನು ಓದಿಗೆ ಮೀಸಲಿಡಬೇಕು. ನಮ್ಗೆ ಓದೋಕ್ಕಾಗಲಿಕ್ಕಿದ್ರಿ, ನಾವು ಹೌಸ್ ವೈಫ್ ಅದೀವಿ ಮತ್ತು ನಮ್ಗೆ ಪಾರ್ಟ್ ಟೈಮ್ ಜಾಬ್ ಮಾಡ್ತೀವಿ ನಾವು ಮತ್ತು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತೀವಿ ಅನ್ನೋರು ಏನು ಮಾಡ್ಬೇಕು ರೀ, ಕನಿಷ್ಠ ಪಕ್ಷ ಒಂದು 3-4 ಗಂಟೆ ಸಮಯವನ್ನು ಕೊಡ್ಬೇಕು ರೀ. ಅಂದ್ರೆ ಮುಂಜಾನೆ ಒಂದು ಸ್ವಲ್ಪ ಕೊಡಿರಿ, ನೆಕ್ಸ್ಟ್ ನೈಟ್ ರಾತ್ರಿ ಒಂದು ಸ್ವಲ್ಪ ಓದೋಕೆ ಟ್ರೈ ಮಾಡಿರಿ. ನೋಡಿರಿ, ಇನ್ನೊಂದು ಏನಂದ್ರೆ ನೀವು ಇನ್ನೊಂದು ಕಲಿಬೇಕು ರೀ. ಒಬ್ಬರು ಓದ್ತಿರ್ತಾರೆ, ಒಂದು ಪುಸ್ತಕವನ್ನು ಹಿಡಿದು ಮುಂಜಾನೆ ಅಂದ್ರೆ ಸಾಯಂಕಾಲ ಮಟ್ಟ ಒಂದೇ ಪುಸ್ತಕ ಓದ್ತಿರ್ತಾರೆ. ಆ ತಪ್ಪನ್ನು ನೀವು ಅಲ್ಲಿ ಮಾಡೋಕ್ಕೆ ಹೋಗಬೇಡ್ರಿ. ಒಂದು ದಿನ ಒಂದು ವಿಷಯಕ್ಕೆ ಮಾತ್ರ ಸಮಯ ಕೊಡುವ ಬದಲು ಏನು ಮಾಡ್ಬೇಕು ರೀ, ನೀವು ಎರಡು ಮೂರು ವಿಷಯಗಳಿಗೆ ಕೂಡಿಸ್ಕೊಂಡು ಓದೋದ್ರಿಂದ ನಿಮಗೆ ಯೂಸ್ ಆಗುತ್ತೆ ರೀ. ಅಂದ್ರೆ ನಿಮಗೂ ಬೋರ್ ಆಗೋದಿಲ್ಲ ರೀ ಓದೋದ್ರೊಳಗೆ. ಒಂದು ಒಂದು ದಿನದೊಳಗೆ ಬರೀ ಸಮಾಜ ವಿಜ್ಞಾನ ಓದ್ಕೋತನ ಕೂಡಬೇಡ್ರಿ. ನಡು ನಡು ಒಂದು ಸ್ವಲ್ಪ ಕನ್ನಡ ಗ್ರಾಮರ್ ಬಿಡಿಸೋದು, ಒಂದು ಸ್ವಲ್ಪ ಸೈಕಾಲಜಿಯನ್ನು ಓದೋದು, ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಓದೋಕ್ಕೂ ಇಂಟ್ರೆಸ್ಟ್ ಬರ್ತದೆ ಮತ್ತು ಎಲ್ಲ ಸಬ್ಜೆಕ್ಟನ್ನು ಕವರ್ ಮಾಡೋಕೆ ಈಸಿ ಆಗ್ತದೆ ನಿಮಗೆ. ಈ ಈ ಟಿಪ್ಸ್ ನಿಮಗೆ ಭಾಳ ಯೂಸ್ ಆಗ್ತದೆ ನೋಡಿರಿ. ನೀವು ನಿಮ್ಮ ಸ್ಟಡಿ ಒಳಗೆ ಅನ್ವಯ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿರಿ, ಹಳೆಯ ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ. ನಾ ಎಲ್ಲ ವಿಡಿಯೋದೊಳಗೂ ಫಸ್ಟ್ ಸಿಲೆಬಸ್ ತಿಳ್ಕೊರಿ, ಆಮೇಲೆ ಪುಸ್ತಕವನ್ನು ಕಲೆಕ್ಟ್ ಮಾಡ್ಕೋರಿ, ಆಮೇಲೆ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಕಲೆಕ್ಟ್ ಮಾಡ್ಕೋರಿ ಅಂತ ಹೇಳ್ತಾ ಇರ್ತೀನಿ. ನೀವು ಇದನ್ನು ಮಾಡೇಬೇಕ್ರಿ. ಯಾಕಂದ್ರೆ ಎಷ್ಟು ಓದಿವಿ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಂದ್ರೆ ನಮ್ಗೆ ಹಳೆ ಪ್ರಶ್ನೆ ಪತ್ರಿಕೆಗಳು ಬೇಕೇ ಬೇಕು. ಕಳೆದ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸ್ಲೇಬೇಕು ರೀ. ಇದರಿಂದ ಪ್ರಶ್ನೆ ಪತ್ರಿಕೆಗಳ ಮಾದರಿ ಯಾವ ರೀತಿ ಇರ್ತದೆ, ಮುಖ್ಯ ಅಧ್ಯಾಯಗಳ ಅರಿವು ನಮಗೆ ಬರ್ತದೆ. ಅಂದರೆ ಯಾವ ಟಾಪಿಕಿಂದ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾರ ಅಂಥೇಳಿ ಗೊತ್ತಾಗುತ್ತೆ. ಇದರಿಂದ ಆ ಟಾಪಿಕ್ ಮೇಲೆ ಒಂದು ಸ್ವಲ್ಪ ಹೆಚ್ಚು ಒತ್ತು ಕೊಟ್ರಂದ್ರೆ ನಿಮಗೆ ಹೆಚ್ಚು ಅಂಕಗಳ ಕೂಡ ಪ್ರಯತ್ನ ಆಗ್ತದೆ ನೋಡ್ರಿ. ಇದು ಕೂಡ ಟಿಪ್ಸ್ ಚಲೋ ಅದ ನೋಡ್ರಿ. ನೆಕ್ಸ್ಟ್, ಸಣ್ಣ ಸಣ್ಣ ಟಿಪ್ಪಣಿಗಳು ತಯಾರಿಸಿ. ಅಂದ್ರೆ ಓದುವಾಗ ಏನ್ರಿ, ನಾ ಎಲ್ಲ ವಿಡಿಯೋದೊಳಗೆ ಹೇಳ್ತಾ ಬಂದೀನಿ, ಶಾರ್ಟ್ಕಟ್ ನೋಟ್ಸ್ ಮಾಡಿರಿ, ನೋಟ್ಸ್ ಮಾಡಿರಿ ಅಂಥೇಳಿ. ಮತ್ತೆ ಒಂದು ಸ್ವಲ್ಪ ಜನ ಕಮೆಂಟ್ ಮಾಡ್ತಾಯಿದ್ರ, ನೋಟ್ಸ್ ಕಂಪಲ್ಸರಿ ಮಾಡಬೇಕಾ ಅಂಥೇಳಿ. ಕಂಪಲ್ಸರಿ ಅಲ್ರಿ, ಅದು ನಿಮಗೂ ಯೂಸ್ ಆಗುತ್ತೆ. ಒಂದು ಹ್ಯಾಂಡ್ ರೈಟಿಂಗ್ ಚಲೋ ಆಗುತ್ತೆ ರೀ, ಮತ್ತು ಒಂದು ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಸ್ಪೀಡ್ ಆಗುತ್ತೆ ನಿಮ್ಮದು. ಮತ್ತು ನೀವು ಬರೆದಿರೋದ್ರಿಂದ ಹಾಂ ನಾನು ಅಲ್ಲಿ ಬರೆದಿದ್ದೆ ಅಂಥೇಳಿ ಕೂಡ ಅದು ನಿಮ್ಗೆ ಅಂಶ, ಅದು ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಬಿಡಿಸುವಾಗ ಆ ಆನ್ಸರ್ ಕೂಡ ನಿಮಗೆ ನೆನಪಿಗೆ ಬರ್ತದೆ ಅಂಥೇಳಿ. ಮತ್ತು ಇನ್ನೊಂದು ಏನಂದ್ರೆ, ಓದುವಾಗ ಮುಖ್ಯ ಅಂಶಗಳನ್ನು ಬಣ್ಣದ ಪೆನ್ನಿಂದ ಬರೆದುಕೊಳ್ರಿ. ನೋಡಿರಿ, ನಿಮ್ಗೆ ನೋಟ್ಸ್ ಮತ್ತು ಸೈಡ್ ಬರೀದಾಗ್ಲಿಕ್ಕಂದ್ರೆ ಅದೇ ಬುಕ್ ಒಳಗೆ ಕಲರ್ ಪೆನ್ ಅಂದ್ರೆ ಬೇರೆ ಒಂದು ಪೆನ್ ಕಲರ್ ಪೆನ್ ತೊಗೊಂಡು ಅಲ್ಲೇ ಬರ್ಯಾಕ ಟ್ರೈ ಮಾಡಿರಿ. ನೆಕ್ಸ್ಟ್, ಕೊನೆಯ ದಿನಗಳಲ್ಲಿ ಇದು ಪುನರಾವಲೋಕನಕ್ಕೆ ಅಂದರೆ ಮತ್ತು ರಿವಿಷನ್ ಮಾಡೋಕೆ ನಿಮಗೆ ಭಾಳ ಯೂಸ್ ಆಗುತ್ತೆ ರೀ. ಇದನ್ನು ಕೂಡ ನೀವು ಮಾಡಿರಿ, ನಿಮ್ಮಂದ್ರೆ ಚಲೋ ಆಗುತ್ತೆ. ಇದು ಜಸ್ಟ್ ಏನಂದ್ರೆ ಒಂದು 4-5 ನಿಮಿಷದಲ್ಲಿ ಆದಂಥ ವಿಡಿಯೋ, ಅಂದರೆ ಸಣ್ಣ ವಿಡಿಯೋದೊಳಗೆ ಇದೊಂದಿಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಡ್ಬೇಕಂತ ಹೇಳಿ ಒಂದು ಸ್ವಲ್ಪ ಸ್ಪೀಡ್ ಮಾಡಾಕತ್ತೀನಿ. ಯಾಕಂದ್ರೆ ನಿಮ್ಮದು ಟೈಮನ್ನು ವೇಸ್ಟ್ ಮಾಡೋದು ಬೇಡ. ನೋಡಿರಿ, ಐದನೇದ್ದು ಆತ್ಮವಿಶ್ವಾಸ ಮತ್ತು ನಿರಂತರತೆ. ನೋಡಿರಿ, ನಮಗೆ ಯಾವಾಗಲೂ ಒಂದು ಎಕ್ಸಾಮ್ ಬರೆದು ನಾವು ಪಾಸ್ ಮಾಡ್ಬೇಕಂದ್ರೆ ನಮ್ಮ ಮೇಲೆ ನಮಗೆ ವಿಶ್ವಾಸ ಇರ್ಬೇಕ್ರಿ. ನಮ್ಮ ಆತ್ಮವಿಶ್ವಾಸ ನಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಒಬ್ರೊಬ್ರು ಏನೋ ಸ್ವಲ್ಪ ಓದೀನಿ, ನಾನು ಪಾಸ್ ಆಗ್ತೀನೋ ಇಲ್ಲೋ ಅನ್ನೋ ಭಯವನ್ನು ಈಗಿತ್ತಂದ್ರೆ ಈ ವಿಡಿಯೋ ನೋಡೋದ್ರ ಮೂಲಕ ತೆಗೆದೋಕಾಟ ಏನು ಮಾಡಿರಿ, ಆತ್ಮವಿಶ್ವಾಸದಿಂದ ಓದೋಕೆ ಸ್ಟಾರ್ಟ್ ಮಾಡಿರಿ. ಇನ್ನೂ ಸಮಯ ಇದೆ, ಈಗ ಪ್ರಾರಂಭಿಸಿದ್ರು ನೀವು ಉತ್ತಮ ಅಂಕಗಳನ್ನು ಕೂಡ ಗಳಿಸ್ಬಹುದು. ಪ್ರತಿದಿನ ಸ್ವಲ್ಪವಾದರೂ ಓದಿ ಕೈ ಬಿಡಬೇಡಿ. ಅಂದ್ರೆ ನಿರಂತರತೆ ಅಂದ್ರೆ ದಿನ ಓದ್ಬೇಕ್ರಿ. ನಮ್ಗೆ ಈ ದಿನ ಆಗಿಲ್ಲಪ್ಪ ಅಂದ್ರೂ ನೀವು ಒಂದೆರಡು ತಾಸರಿ, ಇಲ್ಲಿ ಲಾಸ್ಟ್ ಒಂದು ತಾಸರೆ, ಒಂದು ಗಂಟೆ ರೀ ಓದ್ಕಿಶಂದ್ರೆ ನೀವು ಮತ್ತು ರಿವಿಷನ್ ಮಾಡಬೇಕು. ಇದೆಲ್ಲ ಇರೋದ್ರಿಂದ ನೀವೇನಾಗ್ಬೋದು, ಯಾವುದೇ ಒಂದು ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಇನ್ನೂ ನಂದು ಆಗಿಲ್ಲರಿ, ನಂದು ಒಂದೇ ಪಾಯಿಂಟ್ ಒಳಗೆ ಹೋಗಿದ್ರಿ, ಒಂದೇ ಮಾರ್ಕ್ ಒಳಗೆ ಹೋಗಿದ್ರಿ, ಒಂದೇ ಮಾರ್ಕ್ಸ್ ಒಳಗೆ ಹೋಗಿದ್ರಿ ಅನ್ನೋದು ಈ ಗೊಂದಲವನ್ನು ತೆಗೆದೊಕಾಟು ಒಕ್ಕಾಟು ಏನು ಮಾಡಬೇಕು, ನೀವು ಆತ್ಮವಿಶ್ವಾಸದಿಂದ ಓದೋಕನ ಸ್ಟಾರ್ಟ್ ಮಾಡಿರಿ. ಈ 5 ಟಿಪ್ಸ್ ನಿಮಗೆ ಶಾರ್ಟ್ಕಟ್ನಾಗ ಯೂಸ್ ಆಗ್ಯದಂತ ಅನ್ಕೋತೀನಿ. ಯೂಸ್ ಆದ್ರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನೆಕ್ಸ್ಟ್ ಇಂಥ ವಿಡಿಯೋಗಳು ಬರ್ತಾವ್ರಿ. ಎಲ್ಲರಿಗೂ ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.